Hi friends, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾನು ಕಾಶಿಗೆ ಹೋಗಿದ್ದೆ. ಕಾಶಿಯಲ್ಲಿ ಹೋದಾಗೆ ಎರಡು ಸೀರೆ ತೊಗೊಂಡು ಬಂದೆ ನಾನು, ಬನಾರಸ್ಸು ಮತ್ತು ಇದು ಒಂದು. ಅದು ಯಾವ ಥರ ಇದೆ ಸೀರೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನೀವು ನೋಡೋಕೆ ತಯಾರಿದ್ರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ ಬನ್ನಿ ಫ್ರೆಂಡ್ಸ್, ನಾನು ಕಾಶಿಯಲ್ಲಿ ಯಾವ್ದು ಸೀರೆ ತೊಗೊಂಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದೆ ನೋಡಿ, ನಾನು ಕಾಶಿಯಲ್ಲಿ ಸೀರೆ ತೊಗೊಂಡದ್ದು. ಇದು ಬನಾರಸ್ ಅಲ್ಲ, ಇದು ಫ್ಯಾನ್ಸಿ ಸೀರೆ. ಇದು ಮೆಜಂತ ಕಲರ್. ಇದು ಚೆನ್ನಾಗಿದೆ. ಇದು ಒಂಥರ ಮಡಿಕೆ ಥರ ಇದೆ ಡಿಸೈನು ನೋಡಿ. ಇದು ಚಿಕ್ಕ ಚಿಕ್ಕ ಮಡಿಕೆ, ಇದು ದೊಡ್ಡ ಮಡಿಕೆ. ಮಡಿಕೆಯಲ್ಲಿ ಫ್ಲವರ್ ಬಂದಿದೆ ನೋಡಿ. ಮಡಿಕೆ ಬಂದು ಮಡಿಕೆಯಲ್ಲಿ ಫ್ಲವರ್ ಬಂದಿದೆ. ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಹಾಗಾಗಿ ನಾನು ಇದನ್ನು ತೊಗೊಂಡೆ. ಇದನ್ನು ಪಲ್ಲು ಯಾವ ಥರ ಅಂತಂದರೆ ನಾನು ನಿಮಗೆ ತೋರಿಸ್ತೀನಿ. ಪಲ್ಲು ಈ ಥರ ಇದೆ, ತುಂಬ ಚೆನ್ನಾಗಿದೆ ಪಲ್ಲು, ಗ್ರ್ಯಾಂಡಾಗಿ ಕಾಣುತ್ತೆ ಸೀರೆ. ಹಾಗಾಗಿ ನಾನು ಇದು ಇಷ್ಟ ಆಯಿತು, ಇಷ್ಟ ಆಯ್ತು ತೊಗೊಂಡೆ. ಇದಕ್ಕೆ ಬ್ಲೌಸ್ ಯಾವ ಥರ ಬಂದಿದೆ ಅಂತಂದರೆ, ಬ್ಲೌಸ್ ಈ ಥರ ಬಂದಿದೆ, ಬುಟ್ಟಸ್ ಬಂದಿದೆ. ಬಾರ್ಡ್ರ್ ಏನು ಬಂದಿಲ್ಲ, ಬುಟ್ಟಸ್ ಬಂದಿದೆ ಬರೀ. ಹ್ಞೂ ಬಾರ್ಡ್ರ್ ಬಂದಿಲ್ಲ, ಬುಟ್ಟಸ್ ಬಂದಿದೆ ಬರೀ ಇದಕ್ಕೆ. ಈ ಸೀರೆ ಏನಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಪ್ಪ ಅಂತಂದರೆ, ಕಾಶಿಗೆ ಹೋಗಿದ್ನಲ್ಲ, ನಾನು ನಮ್ಮ ಮನೆಯವರಿಬ್ಬರು ಹೋಗಿದ್ವಲ್ಲ, ಹಾಗಾಗಿ ಇಬ್ಬರು ಜೋಡಿ ಮೇಲೆ ಹೋಗಿದ್ವಿ ಅಂತೇಳಿ ನಮ್ಮ ಮಗಳು, ಅಮ್ಮ ಬಟ್ಟೆ ತೊಗೊಳ್ಳಿ ನನ್ನ ಕಡೆಯಿಂದ, ಕಾಶಿಗೆ ಹೋಗಿ ಬಂದಿದ್ರಿ ಅಲ್ಲ, ಹ್ಞೂ ಹಾಗಾಗಿ ನಾನು ನೀನು ಸೀರೆ ತಗೋ, ಅಪ್ಪನಿಗೆ ಡ್ರೆಸ್ ತಗೋ ಅಂತ ಹೇಳಿದ್ಲು. ಹಾಗಾಗಿ ಅವಳ ಕಡೆಯಿಂದ ನಾನು ಈ ಸೀರೆ ತಗೊಂಡಿದ್ದು. ಚೆನ್ನಾಗಿದೆ ಅಲ್ಲ? ಇದು ಪಲ್ಲು, ಇದು ಒಳಗಡೆ ಇರೋದು. ಇವಾಗ ಇದನ್ನು ನಾನೆಲ್ಲ ರೆಡಿ ಮಾಡಿ ಇಟ್ಟು ನಮ್ಮ ಮನೆಯವರು ಬರ್ತಾರೆ. ಬಂದಮೇಲೆ ನಮ್ಮ ಮನೆಯವರು ನಾನು ಕೂತ್ಕೊಂಡು ಆಯರ್ ಮಾಡಿಸ್ಕೊತೀನಿ. ಹ್ಞೂ ಅವಾಗ ನಾನು ಯಾವ ಥರ ಆಯರ್ ಮಾಡಿಸ್ಕೊಂಡಿದ್ದೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ, ನೀವು ನೋಡಿ. ಓಕೆ
ನೋಡಿ, ನಾನು ಕಾಶಿಗೆ ಹೋದಾಗ ಈ ಸೀರೆ ತೊಗೊಂಡಿದ್ದೆ. ನಾನು ನನ್ನ ಮಗಳು ಹೇಳಿದ್ಲು ಸೀರೆ ತೊಗೊಳಮ್ಮ ಅಂತಂದು, ಅದಕ್ಕೆ ಸೀರೆ ತೊಗೊಂಡಿದ್ದೆ. ಇದು ಮೆಜಂತಾ ಕಲರು ಮತ್ತು ಗೋಲ್ಡನ್ ಕಲರ್ ಬಾರ್ಡ್ರು ಜರಿ ಬಂದಿದೆ. ಇದು ಪಲ್ಲುಗೆ ನೋಡಿ, ಪಲ್ಲುಗೆ ದೊಡ್ಡ ದೊಡ್ಡ ಮಡಿಕೆ ಬಳ್ಳಿ ಬಂದಿದೆ. ಇದು ಮಧ್ಯದಲ್ಲಿ ಚಿಕ್ಕ ಚಿಕ್ಕ ಮಡಿಕೆ ಬಳ್ಳಿ ಬಂದಿದೆ ಮತ್ತು ಬಾರ್ಡ್ರಲ್ಲಿ ಮೀಡಿಯಮ್ ಸೈಜ್ ಬಂದಿದೆ ಮಡಿಕೆಗಳು. Green colour, orange colour, multi colour ಬಂದಿದೆ. ತುಂಬ ಚೆನ್ನಾಗಿದೆ ಸೀರೆ ಇದು.
ಇದು ಬ್ಲೌಸ್ಗೆ ಬುಟ್ಟಾಸ್ ಬಂದಿದೆ. ಇವಾಗ ನಾನು ಆಯರ್ ಮಾಡಿಸ್ಕೋಬೇಕಲ್ಲ, ಹೀಗಾಗಿ ರೆಡಿ ಮಾಡಿದ್ದೀನಿ. ನನ್ನ ಮಗಳು ನಾನು ನಮ್ಮ ಮನೆಯವರಿಬ್ಬರು ಜೋಡಿ ಮೇಲೆ ಕಾಶಿಗೆ ಹೋಗಿದ್ವಲ್ಲ, ಹಾಗಾಗಿ ಜೋಡಿ ಮೇಲೆ ಬಟ್ಟೆ ಮಾಡ್ಬೇಕಂತಂದು ನನ್ನ ಮಗಳು ಕೊಡ್ತಾ ಇದ್ದಾಳೆ. ಇದು ನಮಗೆ ನಾನು ರೆಡಿ ಮಾಡಿದ್ದೀನಿ. ಇದನ್ನು ಯಾರ ಕಡೆಯಿಂದ ನಾನು ಕೊಡಿಸ್ಕೊತಾ ಇದ್ದೀನಿ ಬಟ್ಟೆ ಅಂತಂದರೆ, ನಮ್ಮ ಓನರ್ ಇದ್ದಾರೆ ನೋಡಿ ಇಲ್ಲಿ, ಓನರು ಅವ್ರ ಮಗ, ಅವ್ರ ಕಡೆಯಿಂದ ನಾನು ಬಟ್ಟೆ ಮಾಡಿಸ್ಕೊತಾ ಇದ್ದೀನಿ. ಇವಾಗ ಅವರು ನಮಗೆ ಕುಂಕುಮ ಹಚ್ಚಿ ನಮಗೆ ಬಟ್ಟೆ ಕೊಡ್ತಾರೆ. ಈ ಸೀರೆ ಎಷ್ಟು ಬಿತ್ತಪ್ಪ ಅಂತಂದರೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಬಿತ್ತಿದು ಸೀರೆ ಕಾಶಿಯಲ್ಲಿ. ತುಂಬ ಚೆನ್ನಾಗಿದೆ ಫ್ಯಾನ್ಸಿ ಸೀರೆ. ಇನ್ನೊಂದು ಬನಾರಸ್ ಸೀರೆ ತೊಗೊಂಡಿದ್ದೀನಿ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಅದು ಆ ಸೀರೆ ಎಷ್ಟು ಬಿತ್ತು ಏನು ಅಂತೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇದನ್ನು ನೋಡಿ ಅವರು ಇವಾಗ ನಮಗೆ ಕುಂಕುಮ ಹಚ್ಚಿ ಕೊಡ್ತಾ ಇದ್ದಾರೆ. ಕೊಟ್ಟು ಅಕ್ಷತೆ ಹಾಕಿ ಕೊಟ್ಟರು, ನಮಗೆ ತುಂಬ ಖುಷಿ ಆಯಿತು. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.